ಭೂಮಿ ವಸತಿ ವಂಚಿತರ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಮಾರ್ಚ್ 11ರಂದು ಬೆಳಗ್ಗೆ 10 ಗಂಟೆಯಿಂದ ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ಗೌಸ್ ಮೊಹಿಯುದ್ದೀನ್ ತಿಳಿಸಿದರು.
ರೈತ ಸಂಘದ ರಾಜ್ಯ ಮುಖಂಡರುಗಳು ಮತ್ತು ಜಿಲ್ಲಾ ಮುಖಂಡರುಗಳು ಇದ್ದೀರಿ, ಹಾಗೆಯೇ ಎದ್ದೇಳು ಕರ್ನಾಟಕದ ಕೆಲವು ಸಂಗಾತಿಗಳು ಕೂಡ ಇಲ್ಲಿದ್ದೀರಿ. ಇವತ್ತು ಏನಾಗಿದೆಯಪ್ಪ ಅಂದರೆ, ನಮ್ಮ ರಾಜ್ಯದಲ್ಲಿ ಭೂಮಿಗಾಗಿ, ನಿವೇಶನಕ್ಕಾಗಿ, ಮನೆಗಾಗಿ ಅರ್ಜಿಯನ್ನು ಕೊಟ್ಕೊಂಡು ಹತ್ತಾರು ವರ್ಷ ಕಳೆದರೂ ಕೂಡ ಬಡವರಿಗೆ ಇನ್ನೂ ಭೂಮಿ ಸಿಕ್ಕಿಲ್ಲ. ಆದರೆ ಶ್ರೀಮಂತರಿಗೆ ತಕ್ಷಣವೇ ಭೂಮಿ ಮಂಜೂರಾಗುತ್ತೆ, ಯಾವ ರೀತಿ ಮಂಜೂರಾಗುತ್ತೆ ಅಂತ ಗೊತ್ತಾಗಲ್ಲ. ಇಂಥ ಸಂದರ್ಭದಲ್ಲಿ ನಾವು ಈ ಹಿಂದೆ ಸುಮಾರು ಒಂದು 6-7 ವರ್ಷದ ಹಿಂದೆಯೇ ದೊರೆಸ್ವಾಮಿಯವರ ನೇತೃತ್ವದಲ್ಲಿ ಫಾರಂ 57 ಅನ್ನೋದನ್ನು ಬಿಡಿಸಿದ್ದು, ಬಹುದೊಡ್ಡ ಮಟ್ಟದ ಹೋರಾಟವನ್ನು ಬೆಂಗಳೂರಲ್ಲಿ ಮಾಡಿದ್ದು. ಜೊತೆಗೆ ದಿಡ್ಡಳ್ಳಿ ಹೋರಾಟ ಕೂಡ ನಿಮಗೆಲ್ಲ ಗೊತ್ತಿದೆ. ಆದರೆ ಇವತ್ತೇನಾಗಿದೆಪ್ಪ ಅಂದರೆ, ಬಡವರು ಎಷ್ಟೇ ಅಧಿಕಾರಿಗಳ ಹತ್ರ ಅಲೆದಾಡಿದರೂ ಕೂಡ ಅವರಿಗೆ ಒಂದು ನಿವೇಶನ ಕೂಡ ಸಿಗ್ತಾ ಇಲ್ಲ, ಮನೆ ಸಿಗ್ತಾ ಇಲ್ಲ. ಇನ್ನೊಂದು ಭಾಳ ಒಂದು ಆತಂಕದ ವಿಚಾರ ಏನಪ್ಪ ಅಂದರೆ, ಫಾರಂ 57 ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲೇ ನಿಲ್ಲಿಸಿದ್ದಾರೆ. ಯಾಕೆ ನಿಲ್ಲಿಸಿದ್ದಾರೆ ಅಂತ ಕೇಳಿದರೆ, ಅವರೇ ಬೋಗಸ್ ಮಾಡ್ಕೊಂಡಿರೋದು, ಅವರೇ ಅಧಿಕಾರಿಗಳು ಮಾಡಿದ ತಪ್ಪಿಗೆ ಜನಸಾಮಾನ್ಯರ ಮೇಲೆ ಅವರೇನಾಗ್ತಾರೆ. ಅಧಿಕಾರಿಗಳು ಶ್ರೀಮಂತರು ಶಾಮೀಲಾಗ್ಬಿಟ್ಟು 4 ಎಕರೆ 5 ಎಕರೆ ಅವ್ರ ಹೆಸರಲ್ಲಿ, ಕಾಳ ಬೋಳ ಯಾರ್ಯಾರೋ ಹೆಸರಲ್ಲಿ ಸಾಗುವಳಿ ಚೀಟಿಯನ್ನು ಪಡ್ಕೊಂಡಿದ್ದಾರೆ. ಆ ಕಾರಣಕ್ಕಾಗಿ ಅದನ್ನು ಕೆಲವು ವಜಾ ಮಾಡಿದ್ದಾರೆ, ಇನ್ನು ಕೆಲವು ವಜಾ ಮಾಡಲಿಕ್ಕೂ ಕೂಡ ಇದೆ. ಅದು ವಜಾ ಮಾಡಲಿ, ಶ್ರೀಮಂತರು ಮಾಡಿರ್ತಕ್ಕಂಥ ಬೋಗಸ್ ದಾಖಲೆಗಳೇನನ್ನ ಸೃಷ್ಟಿ ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ಆಗಬೇಕು, ಅವ್ರಿಗೆ ಜೈಲಾಗಲಿ, ನಾವು ಅದನ್ನು ಒತ್ತಾಯ ಮಾಡ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾರ್ಚ್ 12 ಮತ್ತು 13ರಂದು ಸಂಯುಕ್ತ ಹೋರಾಟ ಕರ್ನಾಟಕದಿಂದ ರೈತರು, ಕಾರ್ಮಿಕರು, ವಿದ್ಯಾರ್ಥಿ, ಯುವಜನರು, ಮಹಿಳೆಯರು ಮತ್ತಿತರ ದಮನಿತರ ಸಮುದಾಯಗಳ ಹಕ್ಕೊತ್ತಾಯಗಳಿಗಾಗಿ ಜನ ಸಂಘಟನೆಗಳ ಬಜೆಟ್ ಅಧಿವೇಶನ ನಡೆಯಲಿದೆ ಎಂದರು.
ಏನು ಈಗ ಇರ್ತಕ್ಕಂಥ ರಾಜ್ಯ ಸರ್ಕಾರ ಹಿಂದೆ ಅಧಿಕಾರಕ್ಕೆ ಬರ್ಬೇಕಾದ್ರೆ ಆಶ್ವಾಸನೆ ಕೊಟ್ಟಿತ್ತು. ಏನು ಕೇಂದ್ರ ಸರ್ಕಾರ ಕಾಯ್ದೆ ತಂದಿತ್ತು, ಭೂ ಸುಧಾರಣಾ ಕಾಯ್ದೆ, ಆಮೇಲೆ APMC ಕಾಯ್ದೆ, ಆಮೇಲೆ ವಿದ್ಯುತ್ ಚೌಕಿ ಕಾಯ್ದೆಗಳನ್ನು ವಾಪಸ್ ತಗೊಂತೀವಿ ಅಂತೇಳಿ ನಮಗೆ ಆಶ್ವಾಸನೆ ಕೊಟ್ಟರು. ಇವತ್ತವರೆಗೂ ಕೂಡ ವಾಪಸ್ ತಗೊಂಡಿಲ್ಲ.
ಹಾಗೆ
ಅದಕ್ಕೋಸ್ಕರ ನಾವು 12 ಮತ್ತು 13ರಂದು ಸಂಯುಕ್ತ ಹೋರಾಟದ ಜೊತೆ ಎಲ್ಲ ಸೇರ್ಕೊಂಡು ಬಡ್ಜೆಟ್ ಕಳೆದ ಮೇಲೆ ಬಡ್ಜೆಟ್ನಲ್ಲಿ ಏನು ಮಾಡ್ತಾರೆ, ರೈತರ ಪರವಾಗಿ ಏನಾದ್ರು ಬಡ್ಜೆಟ್ ಮಾಡ್ತಾರೋ ಇಲ್ವೋ ಅನ್ನೋದನ್ನು ನೋಡಿಕೊಂಡು ನಾವು ಫ್ರೀಡಮ್ ಪಾರ್ಕಲ್ಲಿ ಚಳವಳಿ ಮಾಡ್ತಾಯಿದ್ದೀವಿ.
ಬಜೆಟ್ ಸಭೆ.
ಅದೇ ಇವತ್ತೇನು ಈ ಕಾಂಗ್ರೆಸ್ ಸರ್ಕಾರ ರೈತರ ಮೇಲೆ ಭಾರಿ ಗದಾ ಯುದ್ಧ ಮಾಡ್ತಾ ಇದೆ. 20 ರೂಪಾಯಿ ಇದ್ದಂಥ ಚಾಪಕಾಗನ್ನು 100 ರೂಪಾಯಿಗೆ ಏರಿಸಿದೆ. ಅದೇ ಒಂದು ನಮ್ಮ ಪಾಣಿ 20 ರೂಪಾಯಿ ಇದ್ದಿದ್ದನ್ನು ಇವತ್ತು 25 ರೂಪಾಯಿಗೆ ಹಾಕಿಸಿದೆ. ಅದೇ ಒಂದು ನಾವು ಒಂದು ಅರ್ಜಿ ಕೊಡಬೇಕು ಅಂತಂದರೆ 25 ರೂಪಾಯಿ ಇತ್ತು, ಅದನ್ನು 60 ರೂಪಾಯಿ ಮಾಡಿದೆ. ಪ್ರತಿಯೊಂದು ಕೂಡ ರೈತರ ಮೇಲೆ ಇವತ್ತು ಗದಾ ಪ್ರಕಾರ ಮಾಡ್ತಾ ಇದೆ. ಏನು ಇವತ್ತು ನಾವು ರೈತರೆಲ್ಲ ಸೇರ್ಕೊಂಡು ಸರ್ಕಾರವನ್ನು ಬದಲಾವಣೆ ಮಾಡಬೇಕು ಅಂತ ಕಾಂಗ್ರೆಸ್ ಸರ್ಕಾರ ತಂದರೆ ಇವತ್ತು ಕಾಂಗ್ರೆಸ್ ಸರ್ಕಾರವೇ ಕೂಡ ರೈತರ ಮೇಲೆ ಇವತ್ತು ದಬ್ಬಾಳಿಕೆ ಮಾಡ್ತಾ ಇದೆ. ಅದಕ್ಕೋಸ್ಕರ ನಾವು 12, 13 ತಾರೀಕು ಎಲ್ಲ ಸಂಘಟನೆಗಳೆಲ್ಲ ಸೇರ್ಕೊಂಡು ಗಾಂಧಿ ಭವನದಲ್ಲಿ ಚಳವಳಿಯನ್ನು ಮಾಡ್ತೀವಿ.
ಆಡಿದ ಮಾತಿನಂತೆ ಇವತ್ತು ನಡ್ಕೊಳ್ತಾ ಇಲ್ಲ. ಅವರು ಯಾವುದೋ ಒಂದು ಸರ್ಕಾರದಿಂದ ಬಡವರಿಗೆ ಸವಲತ್ತು ಕೊಟ್ಟದನ್ನು ಒಂದು ಹೇಳ್ಕೊಂಡು ಕೂತ್ಕೊಂಡ್ರೆ ಸಾಕು. ಇವತ್ತು ಅಧಿಕಾರಿಗಳ ಮಟ್ಟದಲ್ಲಿ ನಡೀತಾ ಇರತಕ್ಕಂಥ ಭ್ರಷ್ಟಾಚಾರ, ಕೆಲಸಗಳಾಗದೆ ಇಡೀ ಜನಗಳು ಇವತ್ತು ಅದರ ಬಗ್ಗೆ ನೋವನ್ನು ಅನುಭವಿಸ್ತಾ ಇರತಕ್ಕಂಥವರು ಭಾರಿ ಜನ ಇದ್ದಾರೆ. ಯಾವುದೇ ಒಂದು ಜಮೀನು ರೈತರಿಗೆ ಅವ್ರಿಗೆ ಸಿಗಬೇಕಾದವರಿಗೆ ಸಿಕ್ಕಿಲ್ಲ. ಇವತ್ತು ಇಡೀ ಅಂಥ ಒಂದು ಅನ್ಯಾಯದ ಬಗ್ಗೆ ಸಹ ಎಷ್ಟು ಸಂಘಟನೆಗಳು ನಾವು ಚಳುವಳಿ ಅಥವಾ ಹೋರಾಟಗಳನ್ನು ಮಾಡಿದ್ರು ಸಮೇತ ಸರ್ಕಾರ ಕಿವಿಗೊಡದೆ ಇವತ್ತು ಉದಾಸೀನ ಮಾಡ್ತಾ ಇದೆ. ಇದು ಒಂದು ಬೇಜವಾಬ್ದಾರಿತನವನ್ನು ನಾವು ಖಂಡಿಸ್ತಿದ್ದೇವೆ. ಇದು ಖಂಡಿತವಾಗೂ ನ್ಯಾಯ ಸಿಕ್ಕಲಿಲ್ಲ ಅಂತಂದರೆ ಸರ್ಕಾರ ವಿರುದ್ಧ ದೊಡ್ಡ ಹೋರಾಟ ಮಾಡಲಿಕ್ಕೆ ಇಡೀ ರಾಜ್ಯ ಮಟ್ಟದಲ್ಲಿ ಒಂದು ತೀರ್ಮಾನ ತಗೊಳ್ಬೇಕು ಅನ್ನತಕ್ಕಂಥ ಒಂದು ನಿರ್ಧಾರದಲ್ಲಿ ನಾವು ಅದರ ಬಗ್ಗೆ ಒಂದು ತೀರ್ಮಾನ ತಗೊಂಡಿದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಬಸವರಾಜು, ಪುಟ್ಟಸ್ವಾಮಿ, ಗಣೇಶ್, ದಿವಾಕರ್, ಚಂದ್ರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.